ರಾತ್ರಿ ಹೊತ್ತು ಆಸಿಡಿಟಿ ಸಮಸ್ಯೆಯನ್ನು ತಡೆಗಟ್ಟಲು ಕೆಲವು ಟಿಪ್ಸ್. ಮೊತ್ತ ಮೊದಲನೆಯದಾಗಿ, ರಾತ್ರಿ ಊಟ ಆಗಿ 2-3 ತಾಸಿನ ನಂತರವೇ ಮಲಗಲಿಕ್ಕೆ ಹೋಗುವುದು ಉತ್ತಮ. ಮತ್ತು ಹೊಟ್ಟೆ ತುಂಬ ಊಟ ಮಾಡಬೇಡಿ, ಸ್ವಲ್ಪ ಜಾಗ ಖಾಲಿ ಬಿಡಿ, ಅದು ಒಳ್ಳೆಯದು. ಮತ್ತು ಆದಷ್ಟು ನಿದ್ದೆ ಮಾಡುವಾಗ ಲೆಫ್ಟ್ ಸೈಡಿಗೆ, ಎಡಬದಿಗೆ ತಿರುಗಿ ಮಲಗಬೇಕು. ಯಾಕೆಂದರೆ ನಮ್ಮ ಫುಡ್ ಪೈಪ್ ಮತ್ತು ಸ್ಟಮಕ್, ಅನ್ನನಾಳ ಮತ್ತು ನಮ್ಮ ಹೊಟ್ಟೆಯ ಆಕಾರ ಹೇಗಿದೆ ಅಂದರೆ, ನಾವು ಎಡಬದಿಗೆ ಮಲಗಿದಾಗ ಹೊಟ್ಟೆಯಲ್ಲಿನ ಆ್ಯಸಿಡ್ ಅನ್ನನಾಳಕ್ಕೆ ಹಿಂದಿರುಗಿ ಬರುವುದನ್ನು ತಡೆಯುತ್ತದೆ. ಇನ್ನೊಂದು ವಿಷಯ ಏನಂದರೆ, ಜಸ್ಟ್ ಮಲಗಲಿಕ್ಕೆ ಹೋಗುವ ಮುಂಚೆ ಎಕ್ಸಸೈಸ್ ಮಾಡೋದನ್ನು ಅವಾಯ್ಡ್ ಮಾಡಿ, ಅದೆಲ್ಲ ಮೊದಲೇ ಮಾಡಿ ಮುಗಿಸಿ. ಮಲಗುವಾಗ ಟೈಟ್ ಬಟ್ಟೆಯನ್ನು ಧರಿಸಬಾರ್ದು, ಸ್ವಲ್ಪ ಲೂಸ್ ಆಗಿರೋ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು. ಮತ್ತು ರಾತ್ರಿ ಊಟ ಆಯ್ಕೆ ಮಾಡುವಾಗಲೂ ಸ್ವಲ್ಪ ಜಾಗೃತರಾಗಿರಬೇಕು. ರಾತ್ರಿಯ ಊಟ ಸಿಂಪಲ್ ಆಗಿರಲಿ. ಆದಷ್ಟು ಕರಿದ ಆಹಾರ, ಎಣ್ಣೆಯ ಆಹಾರ ಮತ್ತು ಸ್ಪೈಸಿ ಹಾಗೂ ಮಸಾಲೆ ಭರಿತ ಆಹಾರ, ಸ್ವೀಟ್ಸ್ ಇದನ್ನೆಲ್ಲ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಹೀಗೆ ಮಾಡಿದರೆ ಆಸಿಡಿಟಿ ಅಂತೂ ಬರಲ್ಲ, ಒಳ್ಳೆಯ ನಿದ್ದೆ ಅಂತೂ ಬರುತ್ತೆ.